ಅಲ್ಪಾವಧಿ ಬೆಳೆಯಲ್ಲಿ ಕೂಡ ನೀವು ಯಾವಾಗ ಈ ಘನಜೀವಾಮೃತ ಜೀವಾಮೃತ ಉಪಯೋಗಿಸ್ತೀರೋ ಇವರಿಗೆ ಕೆಲಸಗಳ ಒತ್ತಡದಲ್ಲಿ ನಾವು ಗದ್ದೆಯಲ್ಲಿ ಏನೂ ಬಾರ್ಡ್ರ್ ಮಾಡೋಕ್ಕೆ ಬರೋಲ್ಲ, ಬದಿನ ಮೇಲೆ ಮಾಡಬೇಕು. ಬದಿನ ಮೇಲೆ ಮಾಡಿದ್ಮೇಲೆ ಓಡಾಡೋಕ್ಕಾಗಲ್ಲ ಅಂತ ಬದ ಭತ್ತ ಒಂದನ್ನು ನಾವು ಏಕ ಬೆಳೆ ಇಟ್ಕೊತೀವಿ. ರಾಗಿನೂ ಅಷ್ಟೇ, ಅವರು ನಾನಾ ಕಾರಣಗಳಿಲ್ಲ ಆಳುಗಳು ಅದೇ ಸಮಸ್ಯೆ ಅಂತ ಒಂದಷ್ಟು ಇಷ್ಟೊಂದನ್ನು ಮೇಂಟೈನ್ ಮಾಡ್ಕೊಂಡು ಒಂಚೂರು ಇದು ಮಾಡ್ಕೊಂಡು ನಮ್ಮ ತೋಟಗಳಿಗೆಲ್ಲ ಬಂದರೆ ನೀವು ತುಂಬ ಅಕಡಿ ಬೆಳೆ ಇರ್ತವೆ. ಬಾರ್ಡ್ರಲ್ಲಿ ಪೂರ್ತಿ ಹುಚ್ಚಳ್ಳಿರುತ್ತೆ, ಅದಕ್ಕೆ ಸಜ್ಜೆ ಇರ್ತದೆ, ಅದಕ್ಕೆ ಔಡ್ಲ ಇರ್ತದೆ, ಔಡ್ಲ ಅಂದರೆ ಅರಳು ಗಿಡ ಇರ್ತದೆ. ಈ ಥರ ಬರೋ ಗಾಳಿನ ನಿಲ್ಲಿಸ್ತೀವಿ. ಮತ್ತು ಪ್ರತಿ ಆರು ಸಾಲಿಗೆ ಬೆಳೆಗಳಿರ್ತವೆ, ಬರೋವಂಥ ಗಾಳಿಗಳನ್ನ ಎಲ್ಲ ಹಂತದಲ್ಲೂ ನಿಲ್ಲಿಸ್ತಾ ಇರ್ತೀವಿ. ಸೊ ಇಳುವರಿ ಜಾಸ್ತಿ ಆಗೋಕ್ಕೆ ಅದು ಮುಖ್ಯವಾದ ಒಂದು ಕಾರಣ ಆಗುತ್ತೆ. ಆಮೇಲೆ ಮುಖ್ಯವಾಗಿ ನೀವು ಯಾವಾಗ ಸಾಸಿವೆ ಹಾಕ್ತೀರೋ, ಸಾಸಿವೆ ಬಂದು ಈ ಕೀಟಗಳು, ಉಪಕಾರಿ ಕೀಟಗಳು, ನಿಮ್ಗೆ ಇದ್ರ ಮೇಲೆ ಏನೋ ಒಂದು ಬರ್ತಾಯಿದೆ, ಅಲಸಂಡೆ ಮೇಲೆ ಬರ್ತಾಯಿದೆ, ನಿಮ್ಮ ರಾಗಿ ಮೇಲೆ ಬರ್ತಾಯಿದೆ, ಭತ್ತದ ಮೇಲೆ ಬರ್ತಾಯಿದೆ, ತೊಗರಿ ಮೇಲೆ ಬರ್ತಾಯಿದೆ ಅಂದರೆ ಆ ಕೀಟಗಳನ್ನ ಹೊಡೆಯೋಕ್ಕೆ ಬರೋವಂಥ ಕೀಟಗಳು, ಮಿತ್ರ ಕೀಟಗಳು ಇದ್ರ ಮೇಲೆ ವಾಸ ಮಾಡ್ತಾ ಇರ್ತವೆ. ಕ್ಯಾರೆಟ್, ಕೊತ್ತಂಬರಿ, ಸಾಸಿವೆ ಇವು ಮೂರು ಯಾವುದೇ ಬೆಳೆ ಜೊತೆ ಬೆಳೀರಿ, ಮತ್ತು ಅರಳು ಬರಿಬೇಡ್ರಿ. ಆಮೇಲೆ ಅತಿ ಮುಖ್ಯವಾಗಿ ನಾವೇನು ನೋಡಿದ್ವಿ ಅಂದರೆ, ನಿಮಗೆ ಮೊನ್ನೆ ಕಾರ್ಯಾಗಾರದಲ್ಲಿ ಹೇಳ್ತಾ ಇರೋದು, ಇಲ್ಲಿ ಹೇಳಿದ್ದೇನು ಅಂದರೆ ಬೇರ್ ಮೇಲೆ ಗಂಟಾಗೋವಂಥದ್ದನ್ನು ರೈಸೋಬಿಯಂ ಜೀವಾಣು ಅಂತ ಹೇಳಿದ್ವಿ. ಆದರೆ ಬೇರೊಳಗೆ ಗಂಟಾಗುತ್ತೆ, ಬೇರೆ ಬಲ್ ಥರ ಊದ್ಕೊಂಬಿಡುತ್ತೆ, that is ನಿಮೋಟೆಡ್. ಅದು ದೊಡ್ಡ ರೋಗ. ಇಷ್ಟು ದೊಡ್ಡ ಎಲೆ ಇರೋದು ಇದ್ದಕ್ಕಿದ್ದಂಗೆ ಸಣ್ಣ ಆಗ್ಬಿಡ್ತವೆ. ಇಷ್ಟಿಷ್ಟು ದೊಡ್ಡ ಎಲೆ ಇರೋವು ಏನಾಗ್ತವೆ, ನಿಂಬೆ ಗಿಡದ ಎಲೆ ಆಗ್ಬಿಡ್ತವೆ. ಬೆಂಡೆಕಾಯಿ ಇಷ್ಟು ದೊಡ್ಡ ಕೊಡ್ತಿರೋದು ಸಣ್ಣ ಆಗ್ಬಿಡ್ತವೆ. ಕ್ಯಾರೆಟು ಬರ್ತಾ ಇರೋದು ಅದ್ರ ಎಲೆಲ್ಲ ಸಣ್ಣ ಆಗ್ಬಿಡ್ತವೆ, ಇದಾಗ್ಬಿಡ್ತವೆ. ಸೊ ನಿಮೋಟೆಡ್ ಅಟ್ಯಾಕ್ಸ್ ಅಂತ ಅಂತೀವಿ ಅದು. ಈ ನಿಮೋಟೆಡ್ಡು ಲಾಡಿ ಹುಳ, ಟೇಪ್ ವಾಮ್ಸ್ ಅವು. ಮನುಷ್ಯನಿಗೆ ಹೇಗೆ ಟೇಪ್ ವಾಮು ಬೆಳವಣಿಗೆ ಮಾಡೋಕ್ಕೆ ಬಿಡಲ್ಲ, ಗಿಡಗಳಿಗೂ ಆ ಟೇಪ್ ವಾಮ್ಸ್ ಅವನ್ನು ಕೆಲಸ ಮಾಡೋಕ್ಕೆ ಬಿಡಲ್ಲ. ನಿಮ್ಗೆ ಅರ್ಥ ಆಗಂಗೆ ಲಾಡಿ ಹುಳ. ಅದಕ್ಕೆ ಮಾಡೋದು ಅಂದರೆ ಅಲ್ಫಾ ತತ್ರನೇ ಇಲ್ಲ ಅಂತ ಆಲ್ಕಲಾಯ್ಡ್ ಬೇಕು. ಅದು ನಿಮ್ಗೆಲ್ಲೂ ಸಿಗಲ್ಲ, ಪ್ರಪಂಚದಲ್ಲಿ ಯಾರೂ ಅದು ಕೊಡಲ್ಲ. ಕೊಡೋದು ಒಂದೇ ಸೇವಂತಿ, ಕೊಡೋದು ಒಂದೇ ಚೆಂಡು ಹೂವು, ಕೊಡೋದೊಂದೇ ಸನ್ಹೆಂಪ್. ಸನ್ಹೆಂಪ್ ಅಂತ ಯಾವುದು ಯಾವುದು ಅಂತಿದ್ನಲ್ಲ ಅವನು, ಸೆಣಬು, ಸೆಣಬು, ಗ್ಲಿರ್ಸೀಡಿಯಾ, ಇವು ಇಷ್ಟು ಒಂದಷ್ಟು ಜಾತಿಗಳು ಆ ಆಲ್ಕಲೈಡ್ಸ್ನ ಬಿಡುಗಡೆ ಮಾಡ್ತೇವೆ. ಸೊ ನೀವು ಏನೇ ಬೆಳೆ ಬೆಳಿತೀರಿ ಅಂದಾಗ ಅದ್ರ ಜೊತೆಗೆ ಚೆಂಡು ಹೂವು, ಸಾಸಿವೆ, ಒಂದಷ್ಟು ಗ್ಲಿರ್ಸೀಡಿಯಾ ಅಂತ ತೋಟಗಳಲ್ಲಿ ಹಾಕ್ತೀವಿ, ಹೊಲಗಳಲ್ಲಿ ಹಾಕಲ್ಲ. ಸೊ ಈ ರೀತಿ ಹಾಕೊಂಡು ನೀವು ಮಾಡಿದಾಗ ಏನಾಗುತ್ತೆ, ನಿಮೋಟೆಡ್ ಅಟ್ಯಾಕು ಬಾಳೆಯಲ್ಲಿ ತುಂಬ ಹೆಚ್ಚಾಗುತ್ತೆ. ಅದನ್ನೆಲ್ಲ ಸುಮ್ಮನೆ ನಿಯಂತ್ರಣ ನೋಡಿರಿ, ಒಂದೇ ಇಲ್ಲ. ಆ ಕಾಲದಲ್ಲಿ ಹಾಕಿರೋದು ಇನ್ನೂ ಮಜಾ ಮಾಡ್ತಾವು, ಅಷ್ಟು ಆಲ್ಕಲೈಡ್ ಇದೆ ಅಲ್ಲಿ. ಆಮೇಲೆ ಮುಖ್ಯವಾಗಿ ಯಾವಾಗ ಗಾಳಿ ಆಡ್ತದೋ, ಯಾವಾಗ ನೀರು ಬೇಕಾದಂಗೆ ಸಿಗ್ತದೋ ಆರೋಗ್ಯ. As I told you, the chemical, physical and biological property of the soil is what is water content is. ತುಂಬ ಕಡಿಮೆ ಇದ್ರೂ ಗಿಡ ತೊಗೊಳಕ್ಕಾಗಲ್ಲ, ತುಂಬ ಹೆಚ್ಚಿದ್ರೂ ಗಿಡ ತೊಗೊಳಕ್ಕಾಗಲ್ಲ, ಡಿಸ್ಟರ್ಬ್ ಆಗ್ಬಿಡ್ತದೆ ಹೆಚ್ಚಾದರೆ. ಕಮ್ಮಿ ಆದರೆ ಅದನ್ನು ಡೈಲ್ಯೂಟೇ ಮಾಡ್ಕೊಳಕ್ಕಾಗಲ್ಲ. ಸೊ ಬೇಕಾದಷ್ಟು ನೀರಿದ್ದಲ್ಲಿ ಒತ್ತಡ ಇದ್ದರೆ ಮಾತ್ರ ಅದು ಎಳ್ಕೊಳಕ್ಕಾಗೋದು, ಆಸ್ಮಾಸಿಸ್ ಆಗೋಕ್ಕಾಗೋದು. Because the potential has to increase here.
ಸೊ ಇದು ಮಾಡಿದಾಗ ನೀವೇನಾಗುತ್ತೆ, ತನ್ನಿಂದ ತಾನೇ ಅದು ಸಿಗ್ತಾ ಇರ್ತವೆ, ಗಿಡಗಳು ಬೆಳೀತಾ ಇರ್ತವೆ, ನಮ್ಗೆ ಯಾವುದೂ ಸಮಸ್ಯೆ ಬರೋಲ್ಲ. So inter crops, crop interchange. ಏನು ನಾನು ರಾಗಿ ಹಾಕಿದ್ದೀನಿ, ಅಕ್ಕಡಿ ಸಾಲೆಲ್ಲ ಮಾಡಿದ್ದೀನಿ ಸರಿ, ಮುಂದಿನ ಸಲ ಏನು ಮಾಡು ಅಂದರೆ ರಾಗಿ ಅಲ್ಲಿಗೆ ತೊಗೋ, ಕಡಲೆಕಾಯಿ ಇಲ್ಲಿಗೆ ತೊಗೊಂಬ, ಏಕದಳ ದ್ವಿದಳ. ಸೊ ಬದಲಾವಣೆ ಮಾಡ್ಕೊಂಡು ಹೋಗ್ತೀರಿ. ಆದರೆ ತೋಟಗಳಲ್ಲಿ ನಾವು ಆ ಬದಲಾವಣೆ ಮಾಡೋಕ್ಕಾಗಲ್ಲ, ಒಂದ್ಸಲಿ ಕೂಡಿಸ್ಬಿಟ್ರೆ ಕೂಡ್ಸಾಗೋಯ್ತು. ಸೊ ನಾಲ್ಕು ಗಿಡಕ್ಕೆ ಮಧ್ಯೆ ಇಲ್ಲಿ ಏನು ಮಾಡ್ತೀವಿ ನಾವು ಅಂದರೆ ಇಲ್ಲಿ ನುಗ್ಗೆ ಗಿಡ ಹಾಕ್ಸ್ಕೊಂತೀವಿ, ನಾಲ್ಕು ಅಡಿಕೆ ಆ ಸಾಲು ಬಿಡ್ತೀವಿ ಅಲ್ಲಿ ಕೊಡ್ತೀವಿ, ಈ ಗಿಡ ಬಿಡ್ತೀವಿ ಅಲ್ಲಿ ಕೊಡ್ತೀವಿ, ಒಂದು ಗಿಡ ಬಿಟ್ಟು ಗಿಡ, ಸಾಲು ಬಿಟ್ಟು ಸಾಲ. ಸೊ ಇಲ್ಲಿ ಕೊಟ್ವಿ ಅಂದರೆ ಈ ನಾಲ್ಕು ಗಿಡ, ಅಲ್ಲಿ ಕೊಟ್ಟರೆ ಆ ನಾಲ್ಕು ಗಿಡ, ಆ ಥರ ಮಾಡಿಬಿಟ್ಟು ನೀವು ನಿರಂತರ ಯೂರಿಯಾ ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ. ಈ ಅಡಿಕೆ ಗಿಡಗಳಲ್ಲಿ ಯಾಕೆ ಎಲ್ಲ ಸಾಲಲ್ಲಿ ಕೊಡಲ್ಲ ಅಂದರೆ ನಾವು ರೋಟಿ ತೊಗೊಂಡೋಗಿ ಬೀಳಿಸ್ಬೇಕು. ಸೊ ಎಲ್ಲ ಸಾಲಲ್ಲೂ ನಿಮ್ಮ ಮಧ್ಯದಲ್ಲಿ ಗಿಡಗಳಿದ್ರೆ ಓಡಾಡೋಕ್ಕಾಗಲ್ಲ ಅಂತ ಏನು ಮಾಡ್ತೀವಿ, ಒಂದು ಸಾಲು ಬಿಟ್ಟು ಸಾಲು, ಒಂದು ಸಾಲು ಕ್ಲಾರಿಟಿ, ಒಂದು ಸಾಲು ಈ ಬೆಳೆಗಳು ಬೆಳೀತಾ ಇರ್ತೀವಿ. ಇಲ್ಲಾಂದರೆ ನೀವು ರೋಟಿ ತೊಗೊಂಡೋಗಿ ಕತ್ತರಿಸೋದು ತೊಗೊಂಬರೋದು ಕಷ್ಟ ಆಗ್ತದೆ. ಸೊ ಈ ರೀತಿಗೆ ನಾವು ಇದು ಮಾಡ್ತೀವಿ. ಬರೀ ನೀವು ಅಡಿಕೆ ಇಲ್ಲ ಅಂದರೆ ನೀವು ಬರೇ ಬಾಳೆ ಪರಂಗಿ ಇವನ್ನ ಇಂಟರ್ಕ್ರಾಪಾಗಿ ಮಾಡ್ಕೊತೀವಿ ಅಂದರೆ ಎಲ್ಲ ಸಾಲಲ್ಲೂ ನೀವು ಮಾಡ್ಬೋದು. ಯಾಕಂದರೆ ರೋಟಿ ತೊಗೊಂಡೋಗಲ್ಲ ನೀವು, ತುಂಬ ದುಡ್ಡಾಗುತ್ತೆ. ಸೊ ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ನೀವು ಯಾರ್ಯಾರು ಮಾಡ್ತೀರೋ ನೈಸರ್ಗಿಕ ಕೃಷಿ ತಿಳ್ಕೊಂಡಿದ್ದೀರಾ, ಕೇಳ್ಕೊಂಡಿದ್ದೀರಾ, ಎಷ್ಟೋ ಜನಕ್ಕೆ ಹೊಡ್ತಾ ಬಿದ್ದೈತೆ. ಆದ್ರೂ ಕೂಡ ಪ್ರಗತಿ ಟಿ ವಿದು ಏನು ಬರ್ತಾಯಿದೆ ನಿಮಗೆ ಅವತ್ತೇ ನಾನು ಇದು ಕೊಟ್ಟೆ. ನಾನು ಬರತ್ತೆ ಯಾರಪ್ಪ? ಹಾಂ ಭರತ್, ಹಾಂ ಇಲ್ಲೇ ಇದೆ ಭರತ್. ನಾನು ಇದು ಕಳಿಸ್ತೀನಿ ಲಿಂಕು, ಎಲ್ಲರಿಗೂ ಲಿಂಕ್ ಕಳಿಸ್ಕೊಳ್ಳಿ ನೋಡಿ. ನೀವು ನೋಡಿದಾಗ ಏನಾಗುತ್ತೆ, ಅಭ್ಯಾಸ ಆಗುತ್ತೆ. ಹೆಚ್ಚೆಚ್ಚು ಅಭ್ಯಾಸ ಮಾಡಿ ಬೇರೆಯವ್ರಿಗೂ ಹೇಳ್ಕೊಡಿ, ನೀವು ಅಳವಡಿಸ್ಕೊಳ್ಳಿ. ಇದರಿಂದ ಏನಾಗುತ್ತೆ ಅಂದರೆ ದೇಶನ ಮರ್ತು ಬಿಡೋಣ, ಇನ್ನೊಬ್ಬನಿಗೆ ಆರೋಗ್ಯನ ಮರ್ತು ಬಿಡೋಣ, ನಮ್ಮ ಜೋಬಿಗೆ ದುಡ್ಡು ಬರುತ್ತಾ ಅದು ಮುಖ್ಯ. ನಾವು ತುಂಬ ಸಮಾಜ ಗಿಮಾಜನ ತಲೆ ಒಡಿಸ್ಕೊಳ್ಳೋದೇ ಬೇಡ. ಏನಾಗ್ತದೆ, ಸಾವಯವ ಇವರೆಲ್ಲ ನೀವು ಮಾತಾಡೋವಾಗ ಏನಂತಾರೆ, sir we are doing social service, poisonless sir, poisonless mud sir, poisonless. ಅಯ್ಯೋ ಅದನ್ನು ಯಾವುದೋ ಹೊಟ್ಟೆ ತುಂಬಲ್ಲ, ನೀನು ಮಾಡು, ಅದ್ರ ಪಾಡಿಗೆ ಅದು ಆಗ್ತಾ ಇರ್ತದಲ್ಲ ಕೆಲಸ. ಇಲ್ಲಿ ನೂರು ಐತಂದರೆ ಒದ್ದೆ ಆಗ್ತದೆ, ಯಾರನ್ನ ಹೇಳ್ಬೇಕಾಗೈತಾ? ಸೊ ಅದ್ರ ಪಾಡದ ಕೆಲಸ ನಡೀತಾ ಇರ್ತದೆ. ಸೊ ಹಾಗಾಗಿ ನಾವು ಏನೇ ಮಾಡ್ತೀವಿ ಅಂದಾಗಲೂ ನಮ್ಮ ಖುಷಿಗೆ ನಮ್ಮ ಲಾಭಕ್ಕೆ ಕೆಲಸ ಮಾಡ್ತಾಯಿದ್ವಿ ಅಂದರೆ ತನ್ನಿಂದ ತಾನೇ ಎಲ್ಲ ಸೆಟ್ಲ್ ಆಗ್ತಾ ಇರುತ್ತೆ. ಸೊ ಆ ರೀತಿ ಮಾಡಿ ಅಂತ ಹೇಳ್ತಾ, ಆಮೇಲೆ ಇನ್ನೊಂದು ದಯವಿಟ್ಟು ಸ್ನೇಹಿತರೆ ಒಂದು ಬರತ್ತು ಮೇಡಮ್ ಎಲ್ಲರೂ ಒಂದು ಪ್ಲೀಸ್ ಒಂದು ಕೆಲಸ ಮಾಡಿ, ಕ್ರಿಯೇಟ್ ಒಂದು ತ್ರೀ ಫೋರ್ ಗ್ರೂಪ್ಸ್ ಕ್ರಿಯೇಟ್ ಮಾಡಿ. ಅಡ್ಮಿನ್ಗಳು ನೀವೇ ಆಗಿ, ನಮ್ಮನ್ನ ಅಡ್ಮಿನ್ ಗಿಡ್ಮಿನ್ ಮಾಡಬೇಡ್ರಿ, ನಮ್ಗೆ ಆ ಸಮಯ ಇರಲ್ಲ. ನಂದನ್ನು ಸಂಖ್ಯೆ ಹಾಕೊಳ್ಳಿ ಅದರೊಳಗೆ. You keep on discussing about natural farming or some problems. ಸುಮ್ಮನೆ ನೀವು ದರ್ಶನ್ ಗಿರ್ಶನ್ ಬಗ್ಗೆ ಎಲ್ಲ ಹಾಕೋಕೋಬೇಡ್ರಿ. ನಾನು ನಾನೇನು ಮಾಡ್ತೀನಿ ಅಂದರೆ ಕ್ಲೀನಾಗಿ ಬ್ಲಾಕ್ ಮಾಡಿಬಿಡ್ತೀನಿ. ನನಗೂ ಅಷ್ಟೇ, ಸುಮಾರು ಬೇರೆ ಏನಾದರೂ ಜಾತ್ರೆ ಅದು ಇದು ಅಂತ ಮೂರು ಸಲ ಕಳಿಸಿದ್ರೆ ಮೊದಲನೇ ಸಲ ವಾರ್ನಿಂಗ್ ಹೋಗ್ತದೆ, ಎರಡನೇ ಸಲ you will be blocked ಅಂತೀವಿ, ಮೂರನೇ ಸಲ ಔಟ್ ಆಗ್ತಾನೆ ನಾನು. ಇಂಥವ್ರು ನೂರಾರು ಜನ ನೆಸ್ಬಿಡ್ತೀವಿ ಆಚೆ, because we don't have the time. ಆಸಕ್ತಿನೂ ಇಲ್ಲ ನಮಗೆ. ಅಂದರೆ ನಾನು ಸುಮ್ಮನೆ ದರ್ಶನ ಅಂತ ಹೇಳ್ತಿರೋದು. ಅಂದರೆ ಯಾವುದೇ ಒಂದು ಇದಿದೆ ಅಂದಾಗ ಇದಕ್ಕೆ ಸಂಬಂಧ ನೈಸರ್ಗಿಕ ಕೃಷಿ ಸಂಬಂಧಪಟ್ಟವಾಗಿದ್ದು ನಿಮ್ಮ ಬಯೋಟೆಕ್ನಾಲಜಿ. ಇದು ಪೂರ್ತಿ ನಾವೇನು ಮಾತಾಡಿದ್ದೀವಿ, ಮೇಡಮ್ ಅವ್ರು ಹೇಳೋದಲ್ಲ, ಎರಡೇ ಪದ ಉಪಯೋಗಿಸಿ ನಮ್ಗೆ ಅಳ್ಳಾಡೋಗ್ತೀವಿ, ಆ ಪದಗಳು ನಮ್ಗೆ ಅಷ್ಟು ಗೊತ್ತಿರಲ್ಲ. ಆದ್ರೂ ಕೂಡ ಇದರಲ್ಲಿ ತುಂಬ ಆವಿಷ್ಕಾರ ಮಾಡ್ಬೋದು. ಸ್ನೇಹಿತರೆ, ನಾನು ಹೇಳ್ತೀನಿ, ಮುಂದಿನ ದಿನಗಳು ತುಂಬ ಕಷ್ಟ ಇದೆ, ನಿಮ್ಗೆ ಅರ್ಥ ಆಗ್ತಿಲ್ಲ. ಇನ್ನೂ ಹುಡುಗರಿದ್ದೀರಿ, ಇರಿ, ನೀವು ಇದೇ ಥರ ಬೆಳೀರಿ, ಚಂದ ಅದು, ಮಕ್ಕಳು ಮಕ್ಕಳಿಗೆ ಬೆಳಿಬೇಕು. ಆದರೂ ಕೂಡ ಮುಂದೆ ಏನಿದೆ ಅನ್ನೋದನ್ನು ಕೂಡ ಒಂದು ದಿಕ್ಕಿನಲ್ಲಿ ಇಟ್ಕೊಳ್ಳಿ. A I is not a joke, it is here to stay. So ದಯವಿಟ್ಟು ಇವಾಗ ಮಸ್ಕೋರು ಮೊನ್ನೆ ಬಂದಿದೆ, all over the world work from home, two thousand twenty seven thousand dollars work from home. India ಆಗ್ಬೋದು, ಶ್ರೀಲಂಕಾ ಆಗ್ಬೋದು, ಎಲ್ಲಿಂದನೂ ಆಗ್ಬೋದು. Is giving that option ಇವಾಗ. ಅಂದರೆ ಅವನೇನೇನೋ ಕ್ರೈಟೀರಿಯಾ ಕೇಳ್ಯಾನೆ, ಎ ಐಯಲ್ಲಿ ಇರಬೇಕು ಅದಿದ್ದು ಅಂತ. ಕೆಲಸಗಳು ಇರ್ತವೆ, ಇರಲ್ಲ ಅಂತಲ್ಲ. ಬಟ್ ನಾವು ಯಾವತ್ತೂ ಅಂದರೆ ಇಲ್ಲಿ ಏನೋ ಸಮಸ್ಯೆ ಇದೆ, ಇಲ್ಲ ಒಂದು ಹಳ್ಳ ಇದೆ ಅಂದರೆ ಈ ಕಡೆಯಿಂದ ಹೋಗೋಕೆ ನಮಗೆ ಗೊತ್ತಿರಬೇಕು. ಮತ್ತು ಮುಖ್ಯವಾಗಿ ಏನಾಗ್ತಿದೆ ಅಂದರೆ, ನೀವು ಯಾರು ಕೃಷಿಕರಿದ್ದೀರೋ ನಿಮ್ಮ ತಂದೆ ತಾಯಿ ತುಂಬ ದುಡ್ಡು ಕಳ್ಕೊತಾ ಇದ್ದಾರೆ. ರಾಗಿ ಮಾಡೋಕೆ ದುಡ್ಡು ತರಿಸ್ಕೊಂತಾರೆ, ಅಮ್ಮ ಒಂದು ಎರಡು ಮೂಟ ಚೀಲ ತರ್ಬೇಕು ಕಣಮ್ಮ, ಒಂದು ಮೂರು ಸಾವಿರ ಕಳಮ್ಮ, ಆಳಿಗೆ ಬೇಕು ಒಂದು ನಾಲ್ಕು ಸಾವಿರ ಕಳ್ಸಪ್ಪ, ದುಡ್ದಿದ್ದೆಲ್ಲ ದುಡ್ಡುಗಳು ಹಿಂಗೆ ಹೋಗ್ತಾ ಇದ್ದಾವೆ. ಬಟ್ ಅದರಿಂದ ಲಾಭ ಏನಾಗ್ತಿದೆ? ಅವರನ್ನ ಚೆನ್ನಾಗಿದ್ದಾರಾ? ಅವರು ಚೆನ್ನಾಗಿಲ್ಲ. ನಮ್ಮದು ದುಡ್ಡುಗಳು ಅವ್ರಿಗೇನು ನಾವೇನು ದಾನ ಕೊಡ್ತಿಲ್ಲ, ಇದು ಮಾಡ್ತಿಲ್ಲ, ಆದರೆ ನಮ್ಮ ಜವಾಬ್ದಾರಿ ಅಂತ ಕೊಟ್ಟರೆ ನಮ್ಮ ದುಡ್ಡು ದಂಡ ಆಗ್ತಿದೆ, ಅವ್ರಿಗೂ ಏನು ಲಾಭ ಆಗ್ತಿಲ್ಲ. ಈ ಕೃಷಿ ಮಾಡೋದ್ರಿಂದ ಅಲ್ಲೂ ಲಾಭ ಆಗುತ್ತೆ, ನಿಮ್ಮ ದುಡ್ಡು ನಿಮ್ಮ ಹತ್ರ ಉಳಿಯುತ್ತೆ, ಅವ್ರಿಗೆ ಹೆಚ್ಚಿನ ಲಾಭ ಬರುತ್ತೆ. ಈ ಥರ ಬಂದಾಗ ಏನಾಗುತ್ತೆ, ಇದನ್ನು ವಿನ್ ವಿನ್ ಸಿಚುವೇಷನ್ ಅಂತೀವಿ, ಎಲ್ಲರೂ ಗೆಲ್ತೀವಿ. ಇದರಿಂದ ಎಲ್ಲರೂ ಆರೋಗ್ಯ ವೃದ್ಧಿ ಆಗುತ್ತೆ, ಆಸ್ಪತ್ರೆಗಳು ಕಮ್ಮಿ ಆಗ್ತವೆ, ಪೊಲ್ಯೂಷನ್ ಕಮ್ಮಿ ಆಗ್ತವೆ. ಅದು ಹೇಳದೆ ಕೇಳ್ದೇ ತನ್ನಿಂದ ತಾನು ಹಾಕ್ಕೊಂಡು ಹೋಗುತ್ತೆ. This is called recurring ಇದು ಡೆಪಾಸಿಟ್ಸ್ ನಮಗೆ ಬರೋವಂಥ ಇದು, ಅಥವಾ ರಿಪಲ್ ಎಫೆಕ್ಟ್ಸ್ ಅಂತ ಏನಂತೀವಿ. ಇದರಿಂದ ಆಗುವಂಥ ಲಾಭಗಳು ಏನೇನಿದೆ, ತುಂಬ ಸಮಸ್ಯೆಗಳಿದ್ದಾವೆ, ಘೋರವಾದ ಸಮಸ್ಯೆಗಳಿದೆ. Girl children are attaining puberty at the age of five and three, most dangerous. ಅದು ಮುಂದೆ ನಾವು ಮಾತಾಡಲ್ಲ. ಬಟ್ ಯೂನಿವರ್ಸಿಟಿಲೆಲ್ಲ ಅಳ್ಳಾಡ್ಸಿ ಬಂದ್ಬಿಟ್ಟಿದ್ದೀನಿ, ವೈಸ್ ಚಾನ್ಸಲರೆಲ್ಲ ಕಳೆದೋಗ್ಬಿಟ್ಟವ್ರೆ, ಏನು ಉತ್ತರ ಕೊಡೋದು ಅಂತ. ಮೋಸ್ಟ್ ಡೇಂಜರಸ್ ಸಿಚುವೇಷನ್ಸ್ ನಡೀತಾ ಇದೆ, ದಯವಿಟ್ಟು ಅದು ಅರ್ಥ ಮಾಡ್ಕೊಬೇಕು. You want it ಅಂದರೆ any plant, any tree has to give it seed or yield only at the given time. You cannot hurry it up. ಆರು ತಿಂಗಳು ಕೊಡೋವಂಥ ಭತ್ತನ ಎತ್ಕೊಂಬಂದು ಮೂರುವರೆ ತಿಂಗಳು ಮಾಡಿಕ್ಕವ್ರೆ, ಏನಾಗ್ತದೆ? ಆಗಲೇ ಹದಿಮೂರು ವರ್ಷ ಹನ್ನೆರಡು ವರ್ಷಕ್ಕೆ ಅನ್ನೋ ಹತ್ತು ವರ್ಷಕ್ಕೆ ಬಂದೈತಿ. ಮುಂದೆ five years, three years most dangerous situations ನಡೀತಾ ಇದೆ. So we have to be careful. ಏನಾಗ್ತಿದೆ ಅಂದರೆ, ನಾವು ಯಾವುದೋ ಒಂದೇ ದಿಕ್ಕಿನಲ್ಲಿ, I am not telling you ಎಲ್ಲರೂ ಕೃಷಿಗೆ ಬರ್ರಿ, ನೀವು ಕೃಷಿಗೆ ಮಾಡಿರಿ ಅಂತ ನಾನು ಅಂತಿಲ್ಲ. ನಿಮ್ಮ ನಿಮ್ಮ ತಂದೆ ತಾಯಿದರಿಗೆ, ನಿಮ್ಮ ಅಕ್ಕಪಕ್ಕದವ್ರಿಗೆ ಈ ಕೃಷಿನ ಹೇಳ್ಕೊಟ್ಟು ಅದನ್ನು ಮಾಡೋಕ್ಕೆ ಹೇಳಿ.